ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಿರೋ ವಿಷಯ ಬಂದು ಚಾಮುಂಡೇಶ್ವರಿ ಅಮ್ಮನ ದೇವಸ್ಥಾನ ಮತ್ತು ಜ್ವಾಲಾ ತ್ರಿಪುರ ಸುಂದರಿ ದೇವಸ್ಥಾನ ಮತ್ತು ಒಂದಷ್ಟು ಏನು ಆಫರ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ಮತ್ತು ಶಾಪಿಂಗ್ ಏರಿಯಾ ಬಗ್ಗೆಯೂ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಏನು ಮಾಡಬೇಕು, ನೀವು ಪೂರ್ತಿ ವಾಚ್ ಮಾಡಬೇಕು, ಓಕೆನಾ? ಸೊ ನಾವು ಫಸ್ಟ್ ಹೊರಟಿದ್ದು ಚಾಮುಂಡಿ ಬೆಟ್ಟಕ್ಕೆ. ನೋಡ್ತಾ ಇದ್ದೀರಲ್ವಾ, ಇದು ನೋಡಿದಾಗಲೇ ಗೊತ್ತಾಗ್ಬಿಡುತ್ತೆ ನಮ್ಮ ಚಾಮುಂಡಿ ಬೆಟ್ಟ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡಿರೋರಿಗೆಲ್ಲ ಗೊತ್ತಿರುತ್ತೆ, ನೋಡಿಲ್ಲ ಅಂತಂದರೆ ನೋಡಿ ತಿಳ್ಕೊಳ್ಳಿ, ಓಕೆನಾ? ಇದು ನಮ್ಮ ಹಿಲ್ ಸ್ಟೇಷನ್ನು, ಮೀನ್ಸ್ ಚಾಮುಂಡಿ ಬೆಟ್ಟದ ರೋಡ್ವೇಯಲ್ಲಿ ಸಿಗುವಂಥಷ್ಟು ಒಂದಷ್ಟು ಪ್ಲೇಸ್ಗಳು ಎಷ್ಟು ಚೆನ್ನಾಗಿದೆ ಅಲ್ವಾ? ಇಲ್ಲಿಂದನೇ ಗೊತ್ತಾಗುತ್ತೆ ನಮಗೆ ಹೇಗಿದೆ ಬೆಟ್ಟ, ಎಷ್ಟು ಸುತ್ತಿದೆ ಅಂತ ಹೇಳ್ಬಿಟ್ಟು, ಅಥವಾ ಎಷ್ಟು ಹೈಟ್ ಇದೆ ಅಂತ ಹೇಳ್ತಾ. ನೋಡಿದ ತಕ್ಷಣ ಅನಿಸುತ್ತೆ ಇಲ್ಲ ನೈಸ್ ರೋಡ್, ಆರಾಮ್ಸೆ ಹೋಗ್ಬೋದು ಅಂತ. ಬಟ್ ಅಷ್ಟು ಈಸಿ ಅಲ್ಲ. ಡ್ರೈವರ್ ನಿಜವಾಗ್ಲೂ ತುಂಬ ಬ್ರಿಲಿಯಂಟ್ ಆಗಿರಬೇಕು ಇಲ್ಲಿ ಗಾಡಿ ಓಡಿಸ್ಬೇಕಂತಂದರೆ. ಯಾಕಂದರೆ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಗಾಡಿ ಪಾಸ್ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ನೋಡಿ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ಥರ ವೆಹಿಕಲ್ಸ್ ಪಾಸ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಫುಲ್ ಹುಷಾರಾಗಿ ಹೋಗಬೇಕು. ಮತ್ತು ಹಿಲ್ ಸ್ಟೇಷನ್ ಅಂದರೆ ನಿಮಗೆ ಗೊತ್ತಿರುತ್ತಲ್ಲ, ಡೌನ್ಸ್ ಅಪ್ಸ್ ಈ ಥರ ಇರುತ್ತೆ. ಸೊ ನಾವು ಹೊರಟ್ವಿ, ಬಟ್ ವ್ಯೂಸ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ, ಚೆನ್ನಾಗಿದೆ ಅಲ್ಲ. ನಾವು ಮೇನ್ ರೋಡಿಗೆ ಬರೋ ತನಕ ಬರೋದಕ್ಕಿಂತ ಈ ಥರ ಹಿಲ್ ಸ್ಟೇಷನ್ ರೋಡಲ್ಲಿ ಬಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ವ್ಯೂಸ್ ಎಲ್ಲ ಸಿಗುತ್ತೆ ನಮಗೆ. ನೋಡ್ತಾ ಇದ್ದೀರಲ್ವಾ, ಈ ಥರ ಇಡೀ ಮೈಸೂರನ್ನೇ ನಾವು ಒಂದು ವಿಡಿಯೋದಲ್ಲಿ ನೋಡೋ ಥರ ಆಗುತ್ತೆ. ಅಷ್ಟು ತುಂಬ ಚೆನ್ನಾಗಿ ಕಾಣುವಂಥ ವ್ಯೂ ಪಾಯಿಂಟ್ ಕೂಡ ನಮಗೆ ಸಿಗುತ್ತೆ. ಮೊದಲೆಲ್ಲ ಬೈನಾಕ್ಯುಲರ್ ಇತ್ತು, ಬೈನಾಕ್ಯುಲರಲ್ಲಿ ಇಡೀ ಮೈಸೂರು ವ್ಯೂವನ್ನು ತೋರಿಸ್ತಾ ಇದ್ರು. ಒಂದಷ್ಟು ಅಮೌಂಟ್ ಅಂತ ಚಾರ್ಜು ಫಿಫ್ಟಿ ರುಪೀಸ್ ಲೈಕ್ ಆ ಥರ ಚಾರ್ಜ್ ತೊಗೊಂಡು. ಬಟ್ ಇವಾಗಿಲ್ಲ, ಎಲ್ಲೋ ಕ್ಯಾನ್ಸಲ್ ಆಗಿದೆ. ಸೊ ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ. ಬಂದು ಮೆಟ್ಲು ಹತ್ಕೊಂಡು ಹೋಗ್ತಿದ್ವಿ. ಇಲ್ಲಿ ಶಾಪಿಂಗ್ ಏರಿಯಾಸ್ ಇದು ನೋಡಿ, ಎಲ್ಲ ಆಲ್ಮೋಸ್ಟ್ ಕ್ಲೋಸ್ ಆಗಿತ್ತು ನಾವು ಹೋದಾಗ. ಯಾಕಂದರೆ ಆಲ್ರೆಡಿ ಒಂದು ಗಂಟೆ ಆಗಿತ್ತು, ನಿಮಗೆ ಗೊತ್ತಲ್ವ, ಒಂದು ಗಂಟೆ ಅಂದರೆ ಒಂದು ಗಂಟೆ ಅಂದರೆ ಕ್ಲೋಸ್ ಟೈಮಿಂಗ್ಸು. ಸೊ ನಾವು ಹೋಗಿದ್ದು ರಾಂಗ್ ಟೈಮ್ ಅಂತಲೇ ಅನ್ಕೋಬೋದು. ನೋಡಿ, ನಾವು ಶಾಪಿಂಗ್ ಮಾಡಬಾರ್ದು ಅಂತ ಅಂದ್ಕೊಂಡ್ರು ಇದನ್ನೆಲ್ಲ ನೋಡಿದ್ರೆ ನಿಜವಾಗ್ಲೂ ಏನಾದರೂ ಒಂದು ತಗೋಬೇಕಲ್ಲ ಅನ್ನೋದು ಮೈಂಡಿಗೆ ಬಂದೇ ಬರುತ್ತೆ. ನನಗಂತೂ ಅನಿಸುತ್ತೆ, ನಿಮ್ಗೆ ಹೇಗೆ ಅನಿಸುತ್ತೆ ಹೇಳಿ. ನೋಡಿ ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ. ನಾವು ಯಾವ ಬಾಯಲ್ಲಿ ಅಂದ್ಕೊಂಡ್ವೋ ಏನೋ ಗೊತ್ತಿಲ್ಲ, ಕ್ಲೋಸ್ ಆಗಿರುತ್ತೆ ಅಂತ ಅಂದ್ಕೊಂಡಂಗೆ ಕ್ಲೋಸ್ ಆಗಿತ್ತು ದೇವಸ್ಥಾನ. ಬಟ್ ನಾಲ್ಕು ಗಂಟೆಗೆ ಓಪನ್ ಅಂತ ಹೇಳಿದ್ರು. ತುಂಬಾ ಬೇಜಾರಾಯಿತು. ಅಪರೂಪಕ್ಕೆ ಬಂದರು, ಅಟ್ಲೀಸ್ಟು ಸಿಗಲಿಲ್ವಲ್ಲ ದೇವಸ್ಥಾನದ ದರ್ಶನ ಅಂತ ಹೇಳ್ಬಿಟ್ಟು ಬೇಜಾರಾಯಿತು. ನಾವೆಲ್ಲ ಲಾಸ್ಟ್ ಟೈಮ್ ಟೀಚರ್ಸ್ ಬಂದಿದ್ವಿ. ಸೊ ಅವಾಗ ನೋಡಿದ್ದಲ್ಲ ಅಷ್ಟೇ. ಇವಾಗ ಒಳಗಡೆ ಹೋಗೋಕ್ಕಾಗಲಿಲ್ಲ, ನಾಲ್ಕು ಗಂಟೆ ತನಕ ವೆಯ್ಟ್ ಮಾಡೋಕ್ಕೂ ಆಗಲಿಲ್ಲ, ತುಂಬಾ ಬೇಜಾರಾಯಿತು. ಬಟ್ ಏನು ಮಾಡೋದು, ಹೊರ್ಗಡೆಯಿಂದನೇ ದೇವ್ರಿಗೆ ಅಪ್ಲಿಕೇಶನ್ ಹಾಕಿ ಮುಂದೆ ಬೇರೆ ದೇವಸ್ಥಾನಕ್ಕಾದರೂ ಅಟ್ಲೀಸ್ಟ್ ಹೋಗೋಣ ಅಂತ ಹೇಳ್ಬಿಟ್ಟು. ಅಂದರೆ ಬೇರೆ ದೇವಸ್ಥಾನ ಅಂದರೆ ಬೇರೆ ಅಂತಲ್ಲ, ಹಂಗೆ ಮಾಡಬಾರ್ದು. ಚಾಮುಂಡೇಶ್ವರಿದು ರಿಲೇಟೆಡ್ ದೇವಸ್ಥಾನ, ಅದರ ಸಿಸ್ಟರ್ ಅಂತಲೇ ಹೇಳ್ತಾರೆ. ಚಾಮುಂಡೇಶ್ವರಿ ಸಿಸ್ಟರ್ದು ಒಂದು ದೇವಸ್ಥಾನ ಇದೆ, ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಂತ ಹೇಳ್ಬಿಟ್ಟು. ಅದನ್ನು ಉತ್ತನಹಳ್ಳಿ ಮಾರಮ್ಮನ ದೇವಸ್ಥಾನ ಅಂತಲೂ ಕರೀತಾರೆ.
ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಯಾಕೆಂತಂದರೆ ಅಟ್ಲೀಸ್ಟು ಇಲ್ಲಾರು ದರ್ಶನ ಸಿಗಲಿಲ್ಲ, ಅಲ್ಲಾದರೂ ಸಿಗಲಿ ಅಂತ ಹೇಳ್ಬಿಟ್ಟು ಒಂದು ಮೈಂಡ್ ಅಷ್ಟೇ. ಸೊ ಇಲ್ಲೊಂದಷ್ಟು ಫೋಟೋಸ್ ತಗೊಂಡು ದೇವಸ್ಥಾನ ದರ್ಶನ ಮಾಡೋಕ್ಕಾಗಲಿಲ್ಲ ಅಂತಂದ್ರೂ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ ಅನ್ನೋದೊಂದು ಏನು ಒಂದು ಪ್ರೌಡ್ ಫೀಲ್ ಇರುತ್ತಲ್ವ, ಸೊ ಹಾಗಾಗಿ ಫೋಟೋ ಕ್ಲಿಕ್ ಮಾಡಿಕೊಂಡು ಬಂದ್ವಿ. ಸೊ ಫೋಟೋ ಎಲ್ಲ ತೆಗೆದು ಆದಮೇಲೆ ಹೇಳಿದ್ನಲ್ಲ, ಒಂದು ಹೊರಗಡೆ ಬಂದ್ವಿ. ಹೊರಗಡೆ ಬಂದಮೇಲೆ ಒಂದಷ್ಟು ಬೇಜಾರು ಇದ್ದೇ ಇತ್ತು, ದರ್ಶನ ಆಗಿಲ್ಲ ಅಂತ. ಹೊರಗಡೆ ಒಂದು ದೇವ್ರ ಫೋಟೋ, ಅಂದರೆ ನಮ್ಮ ಅಮ್ಮನವ್ರದ್ದು ಒಂದು ಫೋಟೋ ಬ್ಯಾನರ್ ಇತ್ತು, ಅದರಲ್ಲೂ ಒಂದು ಫೋಟೋ ತೊಗೊಂಡೆ. ತಗೊಂಡು ಹೊರಟಿದ್ದು ನಾವು ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ ಹೇಗಿದೆ ಅಂತ, ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿತ್ತು ನಿಜವಾಗ್ಲೂ. ಕೆಳಗಡೆ ಕಾಲಿಗೆ ನೆಲಕ್ಕೆ ಊರಕ್ಕಾಗ್ತಿರಲಿಲ್ಲ, ಅಷ್ಟು ಬಿಸಿಲು. ನಾನಂತೂ ಕುಣ್ಕೊಂಡು ಕುಣ್ಕೊಂಡು ವಿಡಿಯೋ ಮಾಡಿದ್ದೀನಿ, ಅಷ್ಟು ಬಿಸಿಲಿತ್ತು. ನೋಡಿ ನಗ್ತಾ ಇದ್ದೀನಿ, ಏನಕ್ಕೆ ಅಂತಂದರೆ ಕಾಲು ಸುಡ್ತಿತ್ತು, ಬಟ್ ವಿಡಿಯೋ ಮಾಡಬೇಕು ಅನ್ನೋದೊಂದು ಮೈಂಡಲ್ಲಿ ಇತ್ತಲ್ಲ, ಸೊ ಹಾಗಾಗಿ ವಿಡಿಯೋನ ಮಾಡಿಕೊಂಡು ಸ್ಲಿಪ್ಪರು ಹಾಕೊಳ್ಳೋಂಗಿಲ್ಲ. ಸೊ ಹಾಗಾಗಿ ವಿಡಿಯೋ ಮಾಡಿಕೊಂಡು ಬಿಸಿಲಾದರೆ ಪರವಾಗಿಲ್ಲ ಅಂದ್ಬಿಟ್ಟು ಒಂದು ಎರಡು ನಿಮಿಷ ಮಾಡಿಕೊಂಡು ಮುಗಿಸ್ಕೊಂಡು ಬಂದ್ವಿ. ನೋಡಿ ನಾನು ಮತ್ತೆ ಚಾಮುಂಡೇಶ್ವರಿ ನೆನೆಸ್ಕೊಂಡಿದ್ದೀನಿ. ಏನಕ್ಕಪ್ಪ ಅಂತಂದರೆ ದರ್ಶನ ಸಿಗಲಿಲ್ವಲ್ಲ, ಅದೊಂದು ಹರ್ಟ್ ಇದ್ದೇ ಇದೆ. ಅದನ್ನೆಲ್ಲ ಮುಗಿಸ್ಕೊಂಡು ದರ್ಶನ ಮುಗಿಸ್ಕೊಂಡು ಬಂದಿದ್ದು ನಾವು. ಇಲ್ಲಿ ತ್ರಿಪುರ ಸುಂದರಿ ಅಮ್ಮನ ಹತ್ರ ದರ್ಶನ ಸಿಕ್ತು. ಅಲ್ಲಿಂದ ಮುಗಿಸ್ಕೊಂಡು ಬಂದಿದ್ದು ನಾವು ಝುಡಿಯೋಗೆ, ಮೀನ್ಸ್ Garuda ಮಾಲ್ ಏನಿದೆ ಅಲ್ಲಿಗೆ ಬಂದ್ವಿ. ಮೈಸೂರಿನ Garuda ಮಾಲ್ ಎಲ್ರಿಗೂ ಗೊತ್ತಿದೆ ಅನ್ಕೋತೀನಿ, ತುಂಬ ಫೇಮಸ್ ಇದೆ ಆ್ಯಕ್ಚುಲಿ. ಇಲ್ಲಿಗೆ ಬಂದಾದಮೇಲೆ ಒಂದಷ್ಟು ಶಾಪಿಂಗ್ ಇದ್ದೇ ಇರುತ್ತೆ. ಡೆಕಾತ್ಲಾನ್ಗೆ ಹೋಗಿದ್ವಿ, ಮತ್ತು ಕೆ ಎಫ್ ಸಿ ಇರುತ್ತೆ, ಕೆ ಎಫ್ ಸಿಗೆ ಹೋಗಿದ್ವಿ. ಆ್ಯಂಡ್ then P V ಆರ್ಗೇನು ಹೋಗಲಿಲ್ಲ, ಜಸ್ಟ್ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದ್ವಿ. ಕೆಳಗಡೆಯಲ್ಲಿ ನಂಗೆ ಜುಡಿಯೋ ಅಂತಂದರೆ ತುಂಬ ವೆಟ್ ಗ್ಲಾಸ್ ಆಗಿರ್ಬೋದು, ಪರ್ಫ್ಯೂಮ್ಸ್ ಆಗಿರ್ಬೋದು, ನೈಲ್ ಕಲ್ಲ, ಈ ಥರ ಕಾಸ್ಮೆಟಿಕ್ಸ್ ಏನೇ ಇದ್ದರೂ ನಾನು ಇಲ್ಲೇ ತೊಗೊಳ್ಳೋದು. ಸೊ ಹಾಗಾಗಿ ಇದನ್ನು ನೋಡೋಕೆ ಬಂದ್ವಿ. ಇಲ್ಲಿ ಬಟ್ಟೆ, ಪರ್ಫ್ಯೂಮ್ಸ್, ಲೈಕ್ ಏನೇನು ಬೇಕೋ ಅದನ್ನೆಲ್ಲ ಶಾಪ್ ಮಾಡಿದ್ವಿ. ಬಟ್ ನಮಗೊಂದು ಆಫರ್ ಸಿಕ್ತು. ಅದೇನಪ್ಪ ಅಂತಂದರೆ ನಿಮ್ಗಳ ಜೊತೆ ಶೇರ್ ಮಾಡೋಣ ಅಂತಲೇ ಆ್ಯಕ್ಚುಲಿ ಇವತ್ತು ನಾನು ಹೇಳಿದ್ದು. ಏನು ಆಫರ್ ಅಂತ ಅಂದರೆ, ನಮ್ಮ ಒಂದು ಪ್ಲೇಸ್ಟೋರಲ್ಲಿ, ಮೊಬೈಲ್ ಪ್ಲೇಸ್ಟೋರ್ ಏನಿದೆ ಅದರಲ್ಲಿ ಸ್ಟೈಲ್ ಯೂನಿಯನ್ ಅಂತ ಹೇಳ್ಬಿಟ್ಟು ಒಂದು ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಬಾರ್ ಕೋಡ್ ಬರುತ್ತೆ. ಆ ಬಾರ್ ಕೋಡಲ್ಲಿ ಫಿಫ್ಟಿ ರುಪೀಸ್ ಆಫ್ ಸಿಗುತ್ತೆ. ಅದನ್ನ ಎಲ್ರಿಗೂ ಯೂಸ್ ಆಗಲಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಫಿಫ್ಟಿ ರುಪೀಸ್ ಅಂದರೆ ಏನು, ಅದು ಕಮ್ಮಿ ಅಮೌಂಟ್ ಏನಲ್ಲ, ಅಟ್ಲೀಸ್ಟು ಕಮ್ಮಿ ಆದ್ರೂ ನಮ್ಗೆ ಐವತ್ತು ರೂಪಾಯಿ ಆಫರ್ ಸಿಗುತ್ತೆ ಅಂದರೆ ಯಾಕೆ ಬಿಡಬೇಕು ಅಲ್ವಾ? ಫಾರ್ ಎಕ್ಸಾಂಪಲ್ ಹಂಡ್ರೆಡ್ ರುಪೀಸ್ ಒಂದು ಪರ್ಫ್ಯೂಮ್ ತೊಗೊಂಡ್ರು ಫಿಫ್ಟಿ ರುಪೀಸ್ ಅಲ್ಲಾದರೆ ಇನ್ನು ಫಿಫ್ಟಿ ರುಪೀಸ್ ನಾವು ಕೊಡ್ಬೋದಲ್ವಾ? ಫಿಫ್ಟಿ ರುಪೀಸ್ ಕ್ಲೈಮ್ ಆದರೆ ಇನ್ನು ಫಿಫ್ಟಿ ರುಪೀಸ್ ಕೊಡ್ಬೋದು. ಈ ಥರ ನೀವು ಅಷ್ಟೇ ಸ್ಟೈಲ್ ಯೂನಿಯನ್ಗೆ ಹೋದರೆ, ಮೀನ್ಸ್ ಜುಡಿಯೋದಲ್ಲಿ ಪಕ್ಕದಲ್ಲಿ ಜುಡಿಯೋ ಸ್ಟಾಪ್ ಆಗಿದೆ ಇವಾಗ, ಅದರ ಪಕ್ಕದಲ್ಲಿ ಸ್ಟೈಲ್ ಯೂನಿಯನ್ ಇದೆಯಲ್ಲ, ಅಲ್ಲೇ ಹಾಕಿದ್ದಾರೆ ಎಲ್ಲನೂ. ಅಲ್ಲಿಗೆ ಬಂದು ನಿಮ್ಗೆ ಯಾವುದೇ ಬೇಕಾದರೂ ತಗೊಳ್ಳಿ. ತಗೊಂಡಾದಮೇಲೆ ಸ್ಟೈಲ್ ಯೂನಿಯನ್ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಡೌನ್ಲೋಡ್ ಮಾಡಿ ಅದನ್ನು ಶಾಪಿಂಗ್ ಆ್ಯಪ್ ಅದು ನಾವು ಬೇಕಾದರೆ ಮನೆಗೆ ತರಿಸ್ಕೋಬೋದು ಅಲ್ಲಿಂದ, ಅದು ಕೂಡ ಯೂಸ್ ಇದೆ. ಇಲ್ಲ ಅಂತಂದರೆ ಆ ಫಸ್ಟ್ ಟೈಮ್ ಓಪನ್ ಮಾಡಿದಾಗ ಐವತ್ತು ರೂಪಾಯಿ ಆಫರ್ ಸಿಗುತ್ತೆ. ಆ ಆಫರನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಯೂಸ್ ಆಗಲಿ ಅಂತ ಈ ವಿಷಯನ ಹೇಳಿದ್ದೀನಿ. ಇಷ್ಟ ಆದರೆ ಮಾಹಿತಿ ಲೈಕ್ ಮಾಡಿ, ಶೇರ್ ಮಾಡಿ, ನೋಡೋದನ್ನು ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ.
ಧನ್ಯವಾದಗಳು.